ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನಲ್ಲಿ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಕುರಿತು ಜಾಗೃತಿ ಮತ್ತು ನೋಂದಣಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಐ.ಇ.ಡಿ.ಎಸ್ ಜಂಟಿ ನಿರ್ದೇಶಕ ದೇವರಾಜ್, ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರಾದ ಕವಿತಾ ಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು.
ಸಣ್ಣ ಕೈಗಾರಿಕೆಗಳಲ್ಲಿ ಕೆಲಸ ಮಾಡ್ತಿರುವಂತಹ ಮಹಿಳೆಯರಿಗೆ ಮುಂದೆ ಬರಲಿಕ್ಕೆ ಉಪಯೋಗ ಆಗ್ತದೆ, ಲೋನ್ ಸಿಗ್ತದೆ.
ದೂರದರ್ಶನದೊಂದಿಗೆ ಫಲಾನುಭವಿ ಮಮತಾ ಜೋಕಟ್ಟೆ, ಈ ಕಾರ್ಯಕ್ರಮದಿಂದ ವಿಶ್ವಕರ್ಮ ಯೋಜನೆ ಕುರಿತು ಸಾಕಷ್ಟು ಮಾಹಿತಿ ದೊರೆತಿದ್ದು, ಯೋಜನೆಯಡಿ ನೋಂದಣಿ ಮಾಡಿದ್ದೇನೆ ಎಂದು ಹೇಳಿದರು.
ಅದರಿಂದ ಅವರು ಅವರ ಆರ್ಥಿಕವಾಗಿ ಅವರು ಮುಂದೆ ಬರಲಿಕ್ಕೆ ಸಹಾಯ ಆಗ್ತದೆ. ಇದೊಂದು ಒಳ್ಳೆಯ ಯೋಜನೆ ಆಗಿದೆ. ಇದನ್ನು ಪ್ರತಿಯೊಬ್ಬರು ಈ ಯೋಜನೆಯ ಅವಕಾಶವನ್ನು ಪಡ್ಕೊಳ್ಬೇಕು. ನಾನು ಸಹ ಟೈಲರಿಂಗ್ ವೃತ್ತಿ ಮಾಡ್ತಾ ಇದ್ದೇನೆ ಸಣ್ಣ ಮಟ್ಟದಲ್ಲಿ ಮನೆಯಲ್ಲೇ. ನನಗೆ ಸಹ ಲೋನ್ ಸಿಗುವ ಒಂದು ಭರವಸೆ ಇದೆ. ಒಳ್ಳೆ ರೀತಿಯ ಗೈಡ್ಲೈನ್ಸ್ ಕೂಡ ಇದರಿಂದ ನನಗೆ ಸಿಕ್ಕಿದೆ.
ಪಿ ಎಂ ವಿಶ್ವಕರ್ಮ ಯೋಜನೆಯನ್ನು ನಮ್ಮ ಮಂಗಳೂರಿನಲ್ಲಿ ಈ
ಕೆಎಲ್ ಹರೀಶ್, ಪ್ರಧಾನಮಂತ್ರಿಯ ವಿಶ್ವಕರ್ಮ ಯೋಜನೆ ಮಹತ್ವದ ಯೋಜನೆಯಾಗಿದ್ದು, ಕುಶಲಕರ್ಮಿಗಳ ಬೆಳವಣಿಗೆಗೆ ಸಹಾಯವಾಗಲಿದೆ ಎಂದರು.
ದೇಶದ ಸಾಂಪ್ರದಾಯಿಕ ಕುಶಲಕರ್ಮಿಗಳನ್ನು ಉತ್ತೇಜಿಸುವ ಸಲುವಾಗಿ ಆ ಒಂದು ಕುಲಕಸುಬು, ಅದು ನಮ್ಮ ದೇಶದಲ್ಲಿ ಅದನ್ನು ಆ ಕುಲಕಸುಬನ್ನು ಅವಲಂಬಿಸಿಕೊಂಡು ಬಹಳಷ್ಟು ಜನ ಜೀವನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಆ ಒಂದು ಕುಲಕಸುಬು ಇನ್ನೂ ಉಳಿಬೇಕು, ಬೆಳೆಸಬೇಕು ಎಂಬ ನಿಟ್ಟಿನಲ್ಲಿ ಈ ಕೇಂದ್ರ ಸರ್ಕಾರ ಈ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದೆ. ಅದಕ್ಕೂ ಚಾಲನೆಯನ್ನು ಕೂಡ ನೀಡಿದೆ.
ಈ ಯೋಜನೆ ನಮ್ಮ ಕುಶಲಕರ್ಮಿಗಳಿಗೆ
ಐ.ಇ.ಡಿ.ಎಸ್ ಜಂಟಿ ನಿರ್ದೇಶಕ ದೇವರಾಜ್, ಗ್ರಾಮ ಮತ್ತು ತಾಲೂಕು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಯೋಜನೆಯ ಕುರಿತು ಜಾಗೃತಿ ಮೂಡಿಸಿದ್ದು, ಜಿಲ್ಲೆಯಲ್ಲಿ ಈವರೆಗೆ ಹದಿಮೂರು ಸಾವಿರಕ್ಕೂ ಅಧಿಕ ಮಂದಿ ನೋಂದಣಿ ಮಾಡಿಕೊಂಡಿದ್ದಾರೆ ಎಂದರು.
ಸೆಪ್ಟೆಂಬರ್ ಹದಿನೇಳರಂದು ಈ ಕ ಯೋಜನೆಯ ಒಂದು ಅನುಷ್ಠಾನ ಹೊಂದಿತು. ಮಾನ್ಯ ಪ್ರಧಾನಿಗಳಿಂದ ಅದನ್ನು ಉದ್ಘಾಟನೆ ಮಾಡಲಾಯಿತು. ಆವಾಗಿಂದ ಇವಾಗಲೂ ಕೂಡ ಇವನು ಇವಾಗಿನವರೆಗೂ ಕೂಡ ಬಹಳಷ್ಟು ಉತ್ಸಾಹ ತೋರಿಸಿದ್ದಾರೆ. ನಮ್ಮ ಜೊತೆ ಎಲ್ಲ ವಿಶ್ವಕರ್ಮ ಯೋಜನೆ, ವಿಶ್ವಕರ್ಮ ಸಂಘದ ಮೆಂಬರ್ಸ್ಗಳು ಹಾಗೂ ಈ ನಮ್ಮ ಹದಿನೆಂಟು ಟ್ರೇಡ್ಗಳಲ್ಲಿರುವ ಎಲ್ಲ ಸದಸ್ಯರು ಕೂಡ ಹೆಚ್ಚು ಹೆಚ್ಚಿನ ರೀತಿ ಭಾಗವಹಿಸಿದ್ದಾರೆ.